ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ತುಂಬ ಜನ ಅಪ್ಡೇಟ್ಸ್ಗಳಿಗಾಗಿ ವೇಟ್ ಮಾಡ್ತಾ ಇದ್ರ. ಅದರಲ್ಲೂ ವಿಶೇಷವಾಗಿ ಈಗಷ್ಟೇ ಒಂದು ಅಪ್ಡೇಟನ್ನು ನೀಡಿದ್ದೆ industrial extension officer exam date ಬಗ್ಗೆ. ಅದಾದಮೇಲೆ ನಾನು ಹೇಳಿದ್ದೆ AO ಅಂದರೆ agriculture officer and assistant agriculture officer notification ಏನಾಗಿತ್ತು KPSCಯಿಂದ ಕಳೆದ ವರ್ಷ. ಸೊ ಅದು ಪರೀಕ್ಷಾ ದಿನಾಂಕದ ಬಗ್ಗೆ ಗೊಂದಲ ಇದೆ. ಸೊ ಅದು ಗೊಂದಲಕ್ಕೆ ಸಂಬಂಧಪಟ್ಟಾಗೆ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಅದೇನು ಅಂತಂದರೆ, ಈಗ ಆಲ್ರೆಡಿ ಪರೀಕ್ಷಾ ದಿನಾಂಕ ನಿಗದಿಯಾಗಿರುವಂಥದ್ದು ನಿಮ್ಗೆ ಗೊತ್ತೇ ಇದೆ, AO and AAO. So ಅದು ಪರೀಕ್ಷೆ ನಡೆಯುತ್ತಾ ಇಲ್ವಾ ಏನು ಅನ್ನೋದು ತುಂಬ ಗೊಂದಲದಲ್ಲಿದ್ದೀರಾ. ಕಾರಣ ಯಾಕೆ ನೀವು ಈ ಒಂದು ಗೊಂದಲದಲ್ಲಿ ಇದ್ದೀರಾ ಅನ್ನೋದಕ್ಕೆ ಮುಖ್ಯವಾದಂಥ ಕಾರಣ KATಯಲ್ಲಿ ಇದ್ರ ಬಗ್ಗೆ ಒಂದು ಪ್ರಕರಣ ನಡೀತಾ ಇರುವಂಥದ್ದು ನಿಮ್ಗೆ ಗೊತ್ತೇ ಇದೆ. ಕಳೆದ ವರ್ಷ ಸೆಪ್ಟೆಂಬರ್ 20ಕ್ಕೆ ನೋಟಿಫಿಕೇಷನ್ ಆಗಿದ್ದಂಥದ್ದು ಇದು ಕೃಷಿ ಇಲಾಖೆಯಿಂದ ಆಗಿದ್ದಂಥ ನೋಟಿಫಿಕೇಷನು. ಸೊ ಇದರಲ್ಲಿ 86 ಕೃಷಿ ಅಧಿಕಾರಿಗಳು ಆ್ಯಂಡ್ 568 ಸಹಾಯಕ ಕೃಷಿ ಅಧಿಕಾರಿಗಳ ಹುದ್ದೆಗೆ ನೋಟಿಫಿಕೇಷನ್ ಆಗಿತ್ತು. ಸೊ ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಾಗೆ 12% ರಿಸರ್ವೇಷನ್ ಕೋಟಾ ಅದ್ರ ಬಗ್ಗೆ ಒಂದು ಏನು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸ್ವಲ್ಪ ವಿವಾದ ಆಗಿತ್ತು. ಸೊ ಅದನ್ನು ವಿಚಾರವನ್ನು ಅಭ್ಯರ್ಥಿಯೊಬ್ಬರು KATಗೆ ತೆಗೆದುಕೊಂಡು ಹೋಗಿದ್ದರು. ಇಲ್ಲಿ ಈ ರೀತಿ ಮಾನ್ಯತೆಯನ್ನು ಮಾಡಿಲ್ಲ. ಸೊ ಆದ ಕಾರಣ ಇದನ್ನು ರದ್ದು ಮಾಡಿ ನೋಟಿಫಿಕೇಷನು ಇದನ್ನು ರೆಕ್ರೂಟ್ಮೆಂಟ್ಗೆ ನೀವು ಅನುಮತಿ ನೀಡಬಾರ್ದು ಅಂತ KATಯಲ್ಲಿ ಮನವಿಯನ್ನು ಮಾಡಿಕೊಂಡಿದ್ರು. ಸೊ KAT ಆ ಒಂದು ಅರ್ಜಿಯನ್ನು ಪುರಸ್ಕಾರ ಮಾಡಿ ವಿಚಾರಣೆಯನ್ನು ಕೈಗೆತ್ತಿಕೊಂಡಿತ್ತು ಆ್ಯಂಡ್ ವಿಚಾರಣೆ ಕೂಡ ಆಗಿದೆ. ಈಗ ಮತ್ತೊಮ್ಮೆ ವಿಚಾರಣೆ ಇರುವಂಥದ್ದು 18ನೇ ತಾರೀಕು. ಸೊ 18ನೇ ತಾರೀಕು ಏನು ಒಂದು ವಿಚಾರಣೆ ಆಗುತ್ತೆ ಅನ್ನೋದ್ರ ಮೇಲೆ ನೆಕ್ಸ್ಟ್ ಎಕ್ಸಾಮ್ ಆಗುತ್ತಾ ಇಲ್ವಾ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ 18ನೇ ತಾರೀಕು KATಯಲ್ಲಿ ಈ ಒಂದು ಕೃಷಿ ಅಧಿಕಾರಿ ಹುದ್ದೆಯ ನೇಮಕಾತಿಗೆ ಸಂಬಂಧಪಟ್ಟಾಗೆ ವಿಚಾರಣೆ ಇದೆ. ಸೊ ಆ ವಿಚಾರಣೆ ಏನಾಗುತ್ತೆ, ಸ್ಟೇ ಇದೆ. ಸೊ ನೋಟಿಫಿಕೇಷನ್ಗೆ ಸ್ಟೇ ಮಾಡಿದ್ದಾರೆ. ಆ ಸ್ಟೇ ಅಲ್ಲಿ ಏನಾದರೂ ಕ್ಲಿಯರ್ ಆಯಿತು ಅಂತಂದರೆ ಎಕ್ಸಾಮ್ ಆಸ್ it is ಏನೀಗ ದಿನಾಂಕ ನಿಗದಿ ಆಗಿದೆ ನಿಮ್ಗೆ ಗೊತ್ತೇ ಇದೆ. ಸೊ ಆ ದಿನಾಂಕದಂದು ಪರೀಕ್ಷೆ ನಡೆಯುತ್ತೆ. ಇನ್ ಕೇಸ್ ಇಲ್ಲ, ಅದು ಮತ್ತೆ ವಿಚಾರಣೆ ಮುಂದೂಡಿಕೆ ಆಯಿತು ಅಂತಂದರೆ ಎಕ್ಸಾಮ್ ನಡೆಯುವಂಥದ್ದು ಸಾಧ್ಯತೆಗಳು ತುಂಬ ಕಡಿಮೆ ಇದೆ. ಯಾಕಿಲ್ಲಿ ಪದೇ ಪದೇ ಈ ರೀತಿ ನೇಮಕಾತಿಗಳ ವಿಚಾರಗಳು ಕೋರ್ಟ್ಗೆ ಹೋಗುತ್ತೆ, ಅದರಲ್ಲೂ ವಿಶೇಷವಾಗಿ KATಗೆ ಹೋಗುತ್ತೆ ಅಂತಂದರೆ, ಈ KPSC ಏನು ಮಾಡ್ಬಿಡ್ತಾರೆ, ನೋಟಿಫಿಕೇಶನ್ ಮಾಡೋದೇನೋ ಮಾಡ್ತಾರೆ, ಬಟ್ ಮಾಡುವಾಗ ಏನು ಪ್ರೊಸೀಜರ್ ತೆಗೆದುಕೊಂಡಿದ್ದೀವಿ, ನಾವು ಎಲ್ಲಿ ಏನು ಗಮನ ಹರಿಸಬೇಕಾಗಿದೆ. ನಾನು ಹಿಂದೆ ಕೂಡ ಒಂದು ಸಲ ಹೇಳಿದ್ದೆ, ಲೀಗಲ್ ಟೀಮ್ ಇರುತ್ತೆ, ಲೀಗಲ್ ಟೀಮ್ ಜೊತೆ ಡಿಸ್ಕಸ್ ಮಾಡಿ ಆನಂತರ ನೋಟಿಫಿಕೇಶನ್ ಇನ್ ಕೇಸ್ ಇದನ್ನು ನಾವು ಮಾಡಿದ್ರೆ ನ್ಯಾಯಾಲಯಕ್ಕೆ ಹೋಗ್ಬೋದಾ, ಅಂದರೆ ಎಲ್ಲಾದರೂ ಒಂದು ಮಿಸ್ಟೇಕ್ ಇದ್ದೇ ಇರುತ್ತೆ. ಈಗ ನೋಡಿ, KAS ಆಗಿದೆ 56% ರಿಸರ್ವೇಷನ್, ಅದನ್ನು ಈಗ KAT ರದ್ದು ಮಾಡಿದ. ಈಗ ಅದರ ರದ್ದನ್ನು ಮಾಡಿದ ಜೊತೆಗೆ ಈ ನೋಟಿಫಿಕೇಷನನ್ನು ನೀವು ಏನು ಮಾಡ್ತೀರಾ ಅಂದರೆ ನೀವು ರೀ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಸ್ವತಂತ್ರವಾಗಿ ಸರ್ಕಾರಕ್ಕೆ ಅವಕಾಶ ಕೊಟ್ಟಿದೆ. ಬಟ್ ಇಲ್ಲಿ ಅಭ್ಯರ್ಥಿಗಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಇದರಿಂದ ಅನ್ನೋದನ್ನು KPSC ಯಾವತ್ತೂ ಕೂಡ ವಿಚಾರ ಮಾಡೋಕ್ಕೆ ಹೋಗಲ್ಲ. ಅವ್ರಿಗೆ ಏನು ತಾವು ನೋಟಿಫಿಕೇಷನ್ ಮಾಡಬೇಕು, ತಮಗೊಂದಿಷ್ಟು ಹುದ್ದೆಗಳನ್ನ ಮಾರ್ಕೊಂಡ್ಬಿಡ್ಬೇಕು ಅಷ್ಟೇ. ಎಷ್ಟೋ ಒಂದು 500 ನೋಟಿಫಿಕೇಷನ್ ಮಾಡಿದ್ರೆ ಒಂದು 400 ಪರೀಕ್ಷೆ ನಡೆಸೋದು, ಒಂದು 100 ಮಾರ್ಕೊಂಬಿಡೋದು. ತಮ್ಮ ಲಾಭಕ್ಕೋಸ್ಕರ ಪಾಪ ಪ್ರಾಮಾಣಿಕ ಅಭ್ಯರ್ಥಿಗಳ ಜೀವನವನ್ನು, ಅವರ ಶ್ರಮವನ್ನು ಬಲಿ ಕೊಡ್ತಾರೆ. ಈ ಕಡೆ ನಮ್ಮ ಸ್ಟೇಟ್ ಎಕ್ಸಾಮ್ಸ್ ಓದೋದೊಂದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಕಾರಣ ಭಾಷೆ ಬರಲ್ಲ. ಹಿಂದಿ, ಇಂಗ್ಲೀಷ್ ಬಂದರೆ SSCನೋ RRBನೋ UPSCನೋ ಬರೀಬೋದು. ಅಲ್ಲಿ ಭಾಷೆ ವಿಚಾರಕ್ಕೆ ನಮಗೆ ಅಲ್ಲಿ ಅವಕಾಶಗಳು ಸಿಗಲ್ಲ. ಸೊ ಇಲ್ಲಿ ಸ್ಟೇಟ್ ಎಕ್ಸಾಮ್ಸ್ ಬರೆಯೋಣ ಅಂದರೆ ಇವ್ರು ಇಲ್ಲಿ ಸ್ಕ್ಯಾಮ್ ಮಾಡ್ಕೊಂಡು ಒಂದು ಕಡೆ ಕೋರ್ಟಿಗೆ ಹೋಗ್ಕೊಂಡು ಪದೇ ಪದೇ KATಗೂ ಕೂಡ ಹೋಗುತ್ತೆ. ಈವನ್ KATಯಿಂದ ಹೈಕೋರ್ಟ್ಗೂ ಕೂಡ ಪ್ರಕರಣ ಈಗ ಆಲ್ರೆಡಿ KAS ಕೂಡ KATಲಿ ನಡೀತಾ ಇದೆ. ಸೊ ಅದಕ್ಕೆ ಕೃಷಿ ಅಧಿಕಾರಿ ಹುದ್ದೆಗಳದ್ದು ಪರೀಕ್ಷೆ ದಿನಾಂಕದ ಬಗ್ಗೆ ನಿಮಗೆ 18ನೇ ತಾರೀಕು ಕನ್ಫರ್ಮ್ ಆಗುತ್ತೆ. ಅಂದರೆ ಸ್ಟೇ ಕ್ಲಿಯರ್ ಆದರೆ, ವೆಕೆಟ್ ಆದರೆ ಸೊ ಎಕ್ಸಾಮ್ ಪ್ರೊಸೆಸ್ ಕಂಟಿನ್ಯೂ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಇಲ್ಲ ಅಂತಂದರೆ ಹಾಗೇನು ಮತ್ತೇನಾದರೂ ವಿಚಾರಣೆಗಳು ನಡೀತಾ ಹೋದರೆ, ಕೇಸ್ ಡೇಟ್, ಹಿಯರಿಂಗ್ ಡೇಟ್ ಮತ್ತೆ ಪೋಸ್ಟ್ಪೋನ್ ಆದರೆ ಖಂಡಿತವಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹೇಗೆ ಆಗಲಿ ನೀವು ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿ, ಕೋರ್ಟ್ ಕೇಸ್ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. Because ನೀವು ಪ್ರಿಪ್ರೇಷನ್ ಮಾಡಿ ರೆಡಿ ಇದ್ದರೆ ಎಕ್ಸಾಮ್ ಯಾವಾಗ ಮಾಡಿದ್ರೂ ಬರೀಬೋದು. ಇನ್ ಕೇಸ್ ನೀವೇ ಪ್ರಿಪ್ರೇಷನ್ ಮಾಡಿ ರೆಡಿ ಇರಲಿಲ್ಲ ಅಂತಂದರೆ ಬೇರೆಯವ್ರ ಮೇಲೆ ಬ್ಲೇಮ್ ಮಾಡ್ಕೊಂಡು ಕೂತ್ಕೋಬೇಕಾಗತ್ತೆ. ಕಳೆದ ಬಾರಿ ಆಗಿತ್ತು, ನಿಮ್ಗೆ ಗೊತ್ತೇ ಇರ್ಬೋದು ಅನಿಸ್ತೀನಿ ಅಂದ್ಕೊಳ್ತೀನಿ ವಿಚಾರ. ಆ ರೀತಿ ಆಗ್ಬಿಡುತ್ತೆ. ನಿಮ್ಮ ಒಂದು ಇಂಟ್ರೆಸ್ಟ್ ಓನ್ಲಿ ಸ್ಟಡಿ ಕಡೆ ಇರಲಿ. ಆ ವಿಷಯದ ಬಗ್ಗೆ ಏನೇ ಅಪ್ಡೇಟ್ಸ್ ಬೇಕಿದ್ರು, ಏನೇ ಹೆಚ್ಚಿನ ಮಾಹಿತಿ ಬೇಕಿದ್ರು ನಾನು ತಿಳಿಸ್ತೀನಿ. ಧನ್ಯವಾದಗಳು.